ಮಾವ ಬನ್ನಿ, ಮಗಿನ ನೋಡ್ಕೊ ಬರಕಾಯ್ತದೆ. ನಿಮ್ಮ ಮಗ ಅಂತೂ ಮಗಿ ನೋಡ್ಕೊ ಬರಕ್ಕೆ ಹೋಗೋದ ಅಂದರೆ ಬೇಡ, ದೂರ, ಡಾಕ್ಟ್ರ್ ಹೇಳೋರೆ ಜಾಸ್ತಿ ದೂರ ಓಡಾಡ್ಬೇಡ್ದಂತೆ ಅಂತ ಅಂತ ಕೂತವ್ರೆ. ನೋಡ್ಕೊ ಬರೋದ ಬನ್ನಿ ಬನ್ನಿ ಅಂದ್ರು ಕೇಳ್ತಾ ಇಲ್ಲ. ನನಗಂತೂ ಮಗಿನ ನೋಡೋ ಜ್ಞಾನ ಆಗ್ಬಿಟ್ಟದೆ. ಹೇಳಿ ನೀವರ್ವೆ. ಅತ್ತೆ ಹೇಳಿದ್ರೆ ಇಲ್ಲ ಬೇಡ ಅಂತ ಅವರು ಹಂಗೆ ಅಂತಾರೆ. ನೀವರು ಹೇಳಿ ಮಾವ, ಹೇಳಿ ಅವ್ರಿಗೆ, ನಿಮ್ಮ ಮಗನಿಗೆ ಹೇಳಿ ಹೋಗಿ ಮಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ಇನ್ನು ಊರಿಗೆ ಹೊಂಟೋದ್ರೆ ನಾನು ಇನ್ನು ಇನ್ನು ಸುಮಾರು ದಿವಸ ಆಯ್ತದೆ ಬರೋದು. ಅದಕ್ಕೆ ಹೋಗಿ ಮಗಿನ ಕರ್ಕೊ ನೋಡ್ಕೊ ಬರೋದ ಅಂದರೆ ನಿಮ್ಮ ಮಗ ಬೇಡ ಬೇಡ, ಅಲ್ಲೇ ವೀಡಿಯೋ ಕಾಲ್ ಮಾಡ್ತಾರೆ ನೋಡ್ಕೊ ಮಾಡ್ಕೋ, ಇಲ್ಲ ಫೋಟೋ ಕಳಿಸ್ತಾರೆ ಅಂತ ಹೇಳ್ತಾ ಕೂತವ್ರೆ. ಹೇಳಿ ಮಾವ ನೀವರ್ವೆ, ಅವ್ನು ಕರ್ಕೊಂಡು ಹೋಗುವಂತ ನೀವು ಹೇಳಿದ್ರೆ ಕೇಳ್ತಾರೆ. ಮಾವ ಹೇಳಿ, ನೀವು ಹೇಳಿದ್ರೆ ಕೇಳ್ತಾರೆ ಕತೆ.
ನೋಡು ಮಗಳೇ, ಬ್ಯಾಡಕ ಸುಮ್ಮನಿರವ. ಏನು ಮಾಡೋಕಷ್ಟು ದೂರ? ಏನು ಮಾಡೋಕ್ಕೂ ಹೇಳು. ಡಾಕ್ಟ್ರು ಅಷ್ಟು ದೂರ ಓಡಾಡಬೇಡಿ ಮುಟ್ಬೇಡಿ ಅಂತ ಹೇಳ್ಬಿಟ್ಟವ್ರೆ. ಅವ್ರ ಮಾತು ಮೀರಕ್ಕದ ನಾವು? ಅದು ಅಲ್ದನೆ ಸೂರಿ ಬೈತಾನೆ, ಸುಮ್ಮನೆ ಇರಿಯಪ್ಪ, ಈ ವಿಚಾರದಲ್ಲೆಲ್ಲ ತಲೆ ಇದು ಮಾಡಬೇಡಿ, ಹಂಗೆ ಹಿಂಗೆ ಬೇಡಿ, ಹಿಂಗೆ ಮಾಡಬೇಡಿ ಅಂತ ಅವ್ನು ಬೈತಾ ಕೂತಾನೆ. ಇದ್ರಲ್ಲಿ ನಾವು ತಲೆ ಹಾಕಕ್ಕಾಗದ? ನಿಮ್ಮ ಅತ್ತೆ ಗೊತ್ತಾದ್ರೆ ನಾನು ಹೋಗು ಅಂದರೆ ನನ್ನೇ ಮನೆಯಿಂದ ಆಚೆ ಹಾಕ್ಬಿಡ್ತಾಳೆ ಅಷ್ಟೇ. ಬೇಡ ಕತೆ, ಇನ್ನು ಯಾವಾಗಲಾರು ಹೋಗೋಕ್ಕಾಯ್ತದೆ. ಮಗಿಗಿನ ಕರ್ಕೊಬಂದ್ರೆ ಆಮೇಲೆ ನಿಮ್ಮ ಮನೆಗೆ ನೋಡಕ್ಕೆ ಬರ್ತೀವಿ ಬಿಡು. ಇಷ್ಟು ದಿವಸ ಆಗತ್ತೆ, ಏನು ಮಾಡೋಕ್ಕೆ? ಬೇಡಕ ಸುಮ್ಮನಿರವ. ಡಾಕ್ಟ್ರ್ ಹೇಳಿಲ್ವಾ ಎಲ್ಲಿಗೂ ಜಾಸ್ತಿ ದೂರ ಓಡಾಡಬೇಡಿ ಮುಟ್ಬೇಡಿ ಅಂತ? ನೀನು ನೋಡ್ರೆ ಹಂಗೆ ಹೋಯ್ತೀನಿ ಮಾಡ್ತೀನಿ ಅಂತ ಹಠ ಮಾಡ್ತಾ ಕೂತಿದ್ಯಲ್ಲ. ಬೇಡ ಸುಮ್ಮನಿರು. ಸೂರ್ಯನೂ ಬೈತಾನೆ, ನಿಮ್ಮ ಅತ್ತೆನೂ ಬೈತಾಳೆ, ಏನು ಮಾಡೋಕ್ಕೆ? ಹಾಗೆ ಒಬ್ರು ಬೇಡದಿದ್ದ ಕೆಲಸ ಮಾಡೋಕೆ ಹೋಗ್ಬಾರ್ದು, ಸುಮ್ಮನಿರು.
ಹಂಗಲ್ಲ ಕಣ್ಮಾವ, ಹಂಗಲ್ಲ, ಅತ್ತೆನೂ ಹಂಗೆ ಅಂತಾರೆ. ನಾನೆಲ್ಲ ತಡು ಮಾವನವರು ನಾನು ಸಪೋರ್ಟಿಗೆ ಬರ್ತಾರೆ ಅಂತ ನಾನಂದರೆ ನೀವು ಬೇಡ ಅಂತ ಕೂತಿದ್ದೀರಲ್ಲ. ಸರಿ ಬಿಡಿ, ಇನ್ನೇನು ಮಾಡೋಕ್ಕಾದದ್ದು. ಅವ್ನ ಮಗ ನೋಡ್ರೆ ವೀಡಿಯೋ ಕಾಲ್ ನೋಡ್ಕೊ, ವೀಡಿಯೋ ಕಾಲ್ ಮಾಡಿರ್ತಾರೆ ಅದರಲ್ಲೇ ನೋಡ್ಕೊ, ಇಲ್ಲ ಫೋಟೋ ತೆಗ್ದು ಕಳಿಸ್ತಾರೆ ಅದರಲ್ಲೇ ನೋಡ್ಕೊ ಅಂತ ಬೇರೆ ಅಂತ ಕೂತವ್ರೆ. ರುಕ್ಮಿಣಿಗೆ ಹೇಳಿದ್ರೆ ಕರೆಯೋಕೆ ಇಷ್ಟ ಆದರೆ ಬೇಡ ಅಂತಾರಲ್ಲ ಅಂತ ಅವಳು ಅಂತಾಳೆ. ಎಲ್ಲವ ಹಂಗೆ ಇರ್ತಿದ್ರಿ ಅಂತ ಕಡೆ. ಅದಕ್ಕೆ ಮಗಿನೇ ಕರ್ಕೊ ಬನ್ನಿಲ್ಲ ಅಂದರೆ?
ಏನು ಮಾಡೋದು ಮಗಳವ್ರ ಮನೇಲಿ ಬೇಡ, ಇನ್ನೊಂದು ಸ್ವಲ್ಪ ದಿವಸ ಇರ್ಸ್ಕೊತೀವಿ ಅಂತ ಅವ್ರ ಅಮ್ಮ ಹಠ ಮಾಡ್ತಾ ಕೂತವ್ರಲ್ಲ. ಇಲ್ಲ ಇರ್ಸ್ಕೊತೀವಿ, ಅಮ್ಮನ ಮಗಳು ನಮ್ಮಲ್ಲಿ ಕಳಿಸ್ತೀವಿ ಅಂತ. ಏನು ಮಾಡೋದು? ಹೇಳ್ದು ಕಳಿಸಿ ಅಂತ, ಅದೇ ಇಲ್ಲ ಇಲ್ಲ ನಾವು ಕಳ್ಸೋಕೆ ಇಲ್ಲ ಅಂತವ್ರೆ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ನೋಡೋದ ತಾಳು, ಏನಾದ್ರು ಸೀಮಂತ ಶಾಸ್ತ್ರ ಇರ್ತದಲ್ಲ, ಮಗಿಗಿನ ಕರ್ಕೊಬಂದಳು ಹಿಂಗೆ ರುಕ್ಮಿಣಿ ನೋಡೋಕೈತೆ ತಕೋ ಏನಾದದು ಅಂತ. ಸರಿ, ನೀನು ಅಷ್ಟು ಇಷ್ಟು ದೂರ ಹೋಯ್ತೀನಿ ಹಂಗೆ ಹಿಂಗೆ ಅಂತ ಅನ್ಬೇಡ. ಆಮೇಲೆ ಆಚೆ ಗೀಚೆ ಫುಡ್ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ, ಎಲ್ಲ ನಿಲ್ಲಿಸ್ಬಿಡು, ಅವೆಲ್ಲ ಆರೋಗ್ಯಕ್ಕೆ ಸರಿ ಇಲ್ಲ ಕತೆ.
ಅಯ್ಯೋ ಇಲ್ಲ ಕತ್ ಬಿಡಿ, ನಾನು ಸುಮಾರು ದಿವಸ ಆಯ್ತು ಅವನ್ನೆಲ್ಲ ಬಿಟ್ಬಿಟ್ಟು. ನೀವು ಕಂಡಂಗೆ ನಾನು ಎಲ್ಲಿ ತಿಂತಿದ್ದನು ಹೇಳಿ ನೀವೇ. ನಾನೇನಾದ್ರು ತಿಂತಿದ್ದೆ ನಮ್ಮವ? ಬರೀ ಸೊಪ್ಪು ತರಕಾರಿ ಹಣ್ಣು ಹಂಪ್ಲು ಅವು ಮಾತ್ರ ತಿನ್ಕೊಂಡು ಕಾಲ ಕಳೀತಾ ಕೂತೀನಿ. ಗೋಬಿ ತಿನ್ನೋ ಕುಸಿಗೆ ಏನಾಗಿದ್ದದ, ಯಾರು ತಗೊಳೋದು ಇಲ್ಲ. ಆಮೇಲೆ ಆರ್ಡ್ರ್ ಮಾಡಿದ್ರು ಬೈತಾ ಕೂತವ್ರೆ ನಾವು ಇವರು ನಿಮ್ಮ ಮಗ. ಅದಕ್ಕೆ ನಾನು ಅದನ್ನು ತಿಂದಿಲ್ಲ, ಹೊಸಿಗೆ ಏನಾಗಿಲ್ಲ ನಂಗೆ ತಿನ್ನೋಕ್ಕೆ. ಅದಕ್ಕೆ ಜ್ಞಾನ ಆಗಿರುವೆ ಏನೋ ನೋಡ್ತೀವಿ ಅತ್ತೆ ಅಂತಂದ್ರೆ ನಾನೇ ಮಾಡ್ಕೊಡ್ತೀನಿ ಮನೇಲಿ ಅಂತ. ಮನೇಲಿ ಮಾಡಿದ್ರೆ ಚಂದವಾದು ಒಂಚೂರು ಚೆನ್ನಾಗಿರೋಕ್ಕಿಲ್ಲ, ಗೋಬಿ ನಂಗೆ ಇರೋಕ್ಕಿಲ್ಲ, ಏನು ಹೆಂಗೆ ಹೆಂಗೋ ಇರ್ತದೆ, ಅದನ್ನು ತಿಂತಾರೆ. ಅದಕ್ಕೆ ಬೇಡ ಅಂತ ಅಂದೀನಿ. ಮತ್ತೆ ಇಲ್ಲ ತಿನ್ನಂಗಿದ್ರೆ ಹೇಳು ಮನೇಲಿ ಮಾಡ್ಕೊಡ್ತೀನಿ, ಆಚೆ ಬೇಡ ಅಂತ ಅಟ್ಟ ಮಾಡ್ತಾ ಕೂತವ್ರೆ. ಸೂರ್ಯನೂ ಹಂಗೆ ಅಂತ ಕೂತವ್ರೆ. ನನಗಂತೂ ಬೇಜಾರೇ ಆಗ್ಬಿಟ್ಟದೆ. ಏನು ಘಮ ಘಮ ಅಂತ ನೆನ್ಸ್ಕೊಬಿಟ್ರೆ ಗೋಬಿ. ಅವತ್ತು ಹೋಗಿದ್ವಲ್ಲ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅವತ್ತು ಹೊಸಿ ಚೆನ್ನಾಗಿ ಗಮ್ಮತ್ತಿತ್ತಿಲ್ಲ ಗೋಬಿ. ತಕೊಡಿ ಅಂದ್ರೆ ತಕೊಡ್ನಿಲ್ಲ, ಹಂಗೆ ಬಂದ್ಬಿಟ್ಟು ಕರ್ಕೊಂಡು.
ಅಲ್ಲ ಬಸ್ರಿ ಅದನ್ನೆಲ್ಲ ಬೈಸ್ಕೊ ಕೂತ್ಕೊಂಡಾರ, ಬಸ್ರಿ ಬೈಕೆ ಈಡೇರಿಸ್ಬೇಕು. ನಾನು ನಿನ್ನ ಈಡೇರಂತೇವ ಆಸೆ ಮಾಡಬೇಕು ಅಂತೇಳ್ಬಿಟ್ಟು ಇಂತೇದ ಸರಿ ಕತೆ. ಆಸೆಗಿದ್ರೆ ಒಂದೇ ಒಂದು ಪೀಸ್ ತಿನ್ನು ಅಷ್ಟೇ. ಏನು ಅದನ್ನೇ ಒಂದು ಒಂದು ಪ್ಲೇಟು ಎರಡು ಪ್ಲೇಟು ಒಂದು ತಿನ್ನಕ್ಕೆ ಹೋಗ್ಬೇಡ. ನೋಡೋದ ಒಂದು ಸ್ವಲ್ಪ ತಗೊಬತ್ತೀನಿ, ಒಂದೇ ಒಂದು ಚೂರು ತಿನ್ನಬೇಕು ಅಷ್ಟೇ. ನಾನಿರೋ ತಗೊಡ್ಬೇಡ್ದು ಅನ್ಕೊಂಡಿದ್ದೆ, ಬಸ್ರಿ ಬೈಕೆ ಈಡೇರಿಸ್ಬೇಕಲ್ಲ, ಒಂದು ಚೂರೇ ಚೂರು.
ಹ್ಞೂ ಸರಿ ಕಣ್ಮವ, ಅದಕ್ಕೆ ನಾನು ನಿಮ್ಗೆ ಕೇಳೋದು. ನಿಮ್ಮ ಮನೇಲಿ ಎಷ್ಟು ಗೋಗರ್ದ್ರು ಯಾರು ತಕೊಡ್ನಿಲ್ಲ. ಅವನ್ ಕೇಳಿದ್ರೆ ಅವನುವೇ ಅವ್ರು ಹೇಳು ಸೂರ್ಯ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರು ಅಂತ ಅವನು ಬೈದ್ಬಿಡದ. ನನಗಂತೂ ಹಸಿ ಬೇಜಾರಾಗ್ನಿಲ್ಲ, ಈಗಂತೂ ಖುಷಿ ಆಯ್ತು ಕಣ್ಮವ.
ಮಗ, ನಿನ್ನ ತಂಗಿ ಏನಾದ್ರು ಫೋನ್ ಗೀನ್ ಮಾಡಿತ್ತಾ?
ಯಾರು ಮವ?
ಅದೇ ರಾಕೇಶ್ ನಡ್ತಿ.
ಏ, ಇಲ್ಲ ಕಣ್ಮವ, ಮಾಡಕ್ಕಿಲ್ಲ ನನಗೆ. ನಾನು ಅವಳು ಮಾಡಕ್ಕಿಲ್ಲ, ನಾವೇನೋ ಅಷ್ಟು ಕಷ್ಟ ಕಣ್ಮವ. ಏನಾದ್ರು ಇದ್ರೆ, ಏನಾದ್ರು ಜಾಸ್ತಿ ಇದ್ರೆ ಮಾತ್ರ ಮಾಡ್ತೀವಿ ಅಷ್ಟೇ. ಯಾಕೆ ಮವ?
ಅಲ್ಲ ನಿನ್ನ ತಂಗಿ ಅಲ್ವಾ, ಅದಕ್ಕೆ ಮಾಡ್ಗಿಡಿತದೋ ಹೆಂಗೆ ಅಂತ ಕೇಳಿದೆ. ಹೆಂಗಂತೆ, ಏನು ಸಮಾಚಾರ ಅಂತೆ?
ಏನು ಮಾಡೋದು, ಅಪ್ಪ ಒಪ್ತದೆ, ಅವ್ವ ಚಿಕ್ಕವ್ವ ಒಪ್ಕೋತಾ ಇಲ್ವಂತೆ, ಬೇಡ ಅಂತ ಇದಾರಂತೆ. ಅಪ್ಪ ಕರ್ಕೊಬತ್ತೀನಿ ಅಂದರೆ ಅವ್ವ ಬೇಡ, ನಾನು ಹಂಗೆ ಮಾಡ್ಕೊತೀನಿ ಹಿಂಗೆ ಮಾಡ್ಕೊತೀನಿ ಅಂತ ಕೂತವ್ರೆ. ಅವಳು ಹಂಗೆ ಮಾಡಬೇಡ್ದಾಗಿತ್ತು.
ಅಯ್ಯೋ ಬಿಡು ಮಗ, ಇನ್ನೇನು ಮಾಡೋಕ್ಕಾಗದು ನಂದಿನಿ, ಬಿಡು, ಇನ್ನೇನು ಮಾಡೋಕ್ಕಾಯ್ತಿಲ್ಲ ಕತೆ. ಇದೆಲ್ಲವೇ ಮಾಮೂಲಿ ಆಗ್ಬಿಟ್ಟದೆ ಈಗ ಈ ಕಾಲದಲ್ಲಿ. ಏನು ನೋಡ, ಎಲ್ಲೆಲ್ಲಿ ನೋಡು ಬರೀ ಅದೇ, ಎಲ್ಲಿ ನೋಡು ಹೋಗಿ ಮದುವೆ ಆಗೋದು, ಹೋಗಿ ಮದುವೆ ಆಗೋದು. ಸಾಕಿ ಬೆಳೆಸಿ ಮಾಡಿದ್ಕೆ ಏನು ಉಳ್ಕತ್ತು ಅಪ್ಪ ಅವ್ವನ ಮರ್ಯಾದೆ. ನಮ್ಮ ಕಾಲದಲ್ಲೆಲ್ಲ ಹಿಂಗೆಲ್ಲ ಇದ್ದಿದ್ದಿಲ್ಲ. ಏನಾರು ಆಗಲಿ, ಏನಾರು ಪ್ರೀತಿ ಮಾಡಲಿ, ಏನಾರು ಮಾಡಲಿ, ಅವ್ರ ಅವ್ವ ಅಪ್ಪ ತೋರಿಸಿದಾರೆ ಹೆಂಗೋ ಮದುವೆ ಆಗ್ಬಿಟ್ಟು ಸುಮ್ಮನೆ ಇದ್ಬಿಡೋರು. ಈ ಕಾಲದಲ್ಲಿ ಹಂಗಲ್ಲ, ಅವ್ರನ್ನೇ ಮನೆಯವ್ರಿಗೆ ಮರ್ಯಾದೆ ಕೊಡ್ತಾನೆ ಒಂಟೋಗಕ್ಕೆ ನಿಂತ್ಕೊಂಡವೆ. ಈ ಕಾಲದಲ್ಲಿ ನೆನ್ಸ್ಕೊಂಡ್ರೆ ಭಾರಿ ಹೆದರಿಕೆ ಆಗ್ತದೆ. ಅಲ್ಲ, ಏನಾದ್ರು ಮದುವೆ ಪದುವೆ ಮಾಡಬೇಕು ಅಂದರೆ ಹುಷಾರಾಗಿ ಮಾಡಬೇಕು. ಹೆಣ್ಣಾಗಲಿ ಗಂಡಾಗಲಿ ಇಬ್ಬರು ಕೇಳ್ಬಿಟ್ಟು ವಿಚಾರಿಸ್ಬಿಟ್ಟು ಮಾಡಬೇಕು ಕಣಪ್ಪ. ಆಯ್ತಲ್ಲ ಆಯ್ತಿಲ್ಲ, ಇವನ್ನೆಲ್ಲ ನೋಡ್ತಾ ನಿಂತ್ಕೊಂಡ್ರೆ ಯಾಕೋ ಹೆದರಿಕೆ ಆಯ್ತಾ ಕೂತದೆ. ಆದರೂ ಬರೀ ಈ ಕಾಲದಲ್ಲಿ ಇದೆಲ್ಲವ ಮಾಮೂಲಿ ಹಂಗಾಗ್ಬಿಟ್ಟದೆ. ಇದೆಲ್ಲವ ಏನೋ ಟ್ರೆಂಡು ಅಂತಾರಲ್ಲ ಹಂಗಾಗ್ಬಿಟ್ಟದೆ. ಥೂ, ಇದು ಒಂದು ಅಲ್ಲ, ಸಾಕಿ ಬೆಳೆಸಿ ಇಪ್ಪತ್ತು ವರ್ಷದಿಂದ ಹೆಣ್ಣೈಕ್ಳನ್ನ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಕಂಟ ಸಾಕಿ, ಗಂಡೈಕ್ಳನ್ನ ಇಪ್ಪತ್ತೆರಡು ವರ್ಷ ಕಂಟ ಸಾಕಿ ಅವ್ನು ಮದುವೆ ಮಾಡೋಕ್ಕಾಯ್ತಿಲ್ವ ಅಪ್ಪ ಅವ್ರು ಒಪ್ಪಿಸಿ, ಇಲ್ಲ ಮನೆಯವ್ರನ್ನಾರು ಒಪ್ಪಿಸ್ಕೊಂಡು ಮದುವೆ ಆಗಬೇಕು. ಅದು ಬಿಟ್ಬಿಟ್ಟು ಅಂಥದ್ರಲ್ಲಿ ಮದುವೆ ಮಂಟಪದಿಂದ ಹೋಗೋದು, ಇಲ್ಲ ಮದುವೆ ಆದ್ಮೇಲೆ ಹೋಗೋದು, ಅದೆಲ್ಲ ಏನು ಭಾರಿಯ ಕಷ್ಟ ಆಗ್ಬಿಟ್ಟದೆ, ಕಷ್ಟ ಬಿಡೋತ್ತಾಗೆ. ಸುಮ್ಮನೆ ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋಕೆ ಆಯ್ತಿಲ್ಲ. ಇನ್ನೇನು ಮಗ, ಇನ್ನೇನವ, ಇನ್ನೇನಾರು ಹಣ್ಣು ಗಿಣ್ಣೇನಾರು ತಿಂದಿಯಾ? ಏನು ತಂದ್ಕೊಡೋಣ? ಇವತ್ತು ನಿಮ್ಮ ಅತ್ತೆ ಮಾರ್ಕೆಟ್ಗೆ ಹೋಗ್ತೀನಿ ಅಂತಿದ್ಲು, ಏನಾದ್ರು ತರಬೇಕಾ?
ಏ ನನಗೇನು ಬೇಡ ಕಣ್ಮವ, ಅತ್ತೆನೇ ತತ್ತಾರಲ್ಲ ಹಣ್ಣು ಗಿಣ್ಣೆಲ್ಲನುವೆ, ಅವರೇ ಹಣ್ಣು ಗಿಣ್ಣೆಲ್ಲ ಏನು ಬೇಕೋ ತತ್ತಾರೆ, ನನಗಂತೂ ಏನು ಬೇಡಿ. ಏನೋ ಗೋಬಿ ತಂದು ಕೊಡ್ತೀನಿ ಅಂದ್ರಲ್ಲ, ಆ ಒಸಿ ತಂದು ಕೊಟ್ಬಿಡಿ ಸಾಕು. ಆ ಗೋಬಿನೇ ಒಸಿ ತಿನ್ಕೊಂಡು ಇರ್ತೀನಿ ಕತೆ. ಇನ್ನೇನು ಬೇಡ ಕಣ್ಮವ, ನನಗೆ ಅವೇ ಸಾಕು.
ನಿಮ್ಮ ಅತ್ತೆಗೆ ಹೇಳ್ದಿಳ್ಬಿಟ್ಟು ಮಗ, ಆಮೇಲೆ ನಾನು ಬಿಟ್ಟಲ್ಲ, ನಾನು ಹುಗ್ದಿ ತುಪ್ಪ ಕೊಡ್ತಾಳೆ ಅಷ್ಟೇ ಗೌರಿ. ಆ ಸೂರ್ಯನು ಬೈದ್ಬಿಡ್ತಾನೆ, ನೀನು ಆಸೆ ಪಟ್ಟಿದ್ಯಲ್ಲ, ಏನು ಚಿನ್ನ ಕೇಳ್ದ ಒಂದೇ ಒಂದು ಪೀಸ್ ಗೋಬಿಗೆ.
ಅಯ್ಯೋ ಮಾವ, ಅವ್ವ ಫೋನ್ ಮಾಡ್ತೀನಿ ಅಂದಿತ್ತು, ತಡಿ ಫೋನ್ ತಕ ಬಂದ್ಬಿಡ್ತೀನಿ.
ಹ್ಞೂ ಸರಿ ಕತು ಹೋಗವ ಮಗ. ಸಂಜೆ ಗಂಟೆ ನೀನು ಮೇಲೆ ಕೆಳಕ್ಕೆ ಮೇಲೆ ಕೆಳಕ್ಕೆ ಓಡಾಡ್ಬೇಡ ಕಣವ, ಇಲ್ಲ ಕೆಳಗಿರು ಇಲ್ಲ ಮೇಲಿರು.
ಹ್ಞೂ ಸರಿ ಕಣ್ಮಾವ.
ಭಾರಿ ಒಳ್ಳೆ ಹೆಣ್ಣು. ಹುಸಿಯ ಕೋಪ ಕೋಪ ಜಾಸ್ತಿ ಅಷ್ಟೇ, ಭಾರಿ ಒಳ್ಳೆಯದು. ಸೂರ್ಯ ಅಂತೂ ಭಾರಿ ಪುಣ್ಯ ಮಾಡಿದ. ಹೆಂಗೆ ಸೌರ್ಸ್ಕೊಂಡದೆ, ಭಾರಿ ಆಸೆ ಮಾಡ್ತಾಳೆ ರುಕ್ಮಿಣಿ ಕಂಡ್ರುವೆ, ರುಕ್ಮಿಣಿ ಮುಗಿನ ಕಂಡ್ರುವೆ ಭಾರಿ ಆಸೆ ಮಾಡ್ತಾಳೆ. ಅಂದ್ಕೊಂಡಿದ್ದಿಲ್ಲ ನನಗಂತೂ ಭಾರಿ ಇದಾಗ್ಬಿಟ್ಟಿತ್ತು, ಏನೋ ಎತ್ವು ಕಣೆ ಹೆಂಗಾಗೋದಿದ್ದು ಮನೆ ಪರಿಸ್ಥಿತಿ ಅಂತ. ಈಗೀಗ ಹುಸಿ ಸುಮಾರಾಗಿ ಹಾಂ ಇದಾಯಿತು, ನಂಬಿಕೆ ಬತ್ತು. ಏನಾದ್ರು ಆಗಲಿ ಹುಸಿ ಹೆಚ್ಚುಕಟ್ಟಾಗಿ ಹೋಗ್ಬಿಟ್ಟೆ ಅಷ್ಟೇ. ಹೆಚ್ಚುಕಟ್ಟಾಗಿ ನೆಮ್ಮದಿಯಿಂದ ಇತ್ಕೊಂಡು ಮಾಡ್ಕೊಂಡು ಹೋದರೆ ಅದೇ ಸಾಕು. ನಂದಿನಿ, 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 ನಂದಿನಿ ಮಗಳೇ ಏನಾಯ್ತು? ನಂದಿನಿ, ನಂದಿನಿ ಎದ್ದೇಳಮ್ಮ, ಏನಾಯ್ತು? ಅಯ್ಯೋ ಅಯ್ಯೋ, ನಂದಿನಿ ಬಿದ್ಕಿದ್ಬಿಟ್ಲ ಮೇಲ್ಕಡೆಯಿಂದ, ಬಿದ್ದಿರ್ಬೇಕು. ನಂದಿನಿ, ನಂದಿನಿ, ಏನು ಮಾಡೋದೀಗ ಒಂದು ಗೊತ್ತಾಯ್ತಿಲ್ವಲ್ಲ. ಮೊದಲು ಆಸ್ಪತ್ರೆಗೆ ಫೋನ್ ಮಾಡಬೇಕು, ಆಂಬುಲೆನ್ಸ್ಗೆ. ಇಲ್ಲ ಇವನು ಸೂರ್ಯ ತಗೊಂಟದ. ಗೌರಿ ಇನ್ನೂ ಬರೋದು ಲೇಟ್ ಆದೋ ಏನೋ. ಅಯ್ಯೋ. ನಂದಿನಿ, ನಂದಿನಿ ಮಗಳೇ, ನಂದಿನಿ ಎದ್ದೇಳಮ್ಮ. ನಂದಿನಿ, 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 ನಂದಿನಿ ಎದ್ದೇಳವ. ನಂದಿನಿ ಏನಾಯ್ತು? ನಂದಿನಿ, ನಂದಿನಿ. ಟ್ರಂಗ್ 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 ಟ್ರಂಗ್. ಅಯ್ಯೋ ಬೇಗ ತೆಗಿಯೋ ಸೂರ್ಯ, ಫೋನ್ ತೆಗಿಯೋ. ಇವನು ಯಾಕೆ ಈಗ ಆಡ್ತಿದ್ದಾನು? ಟ್ರಂಗ್ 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 ಟ್ರಂಗ್. ಲಕ್ಷ್ಮಿಗಾದ್ರೂ ಫೋನ್ ಮಾಡ್ಲಾ? ಅವಳಿಗೆ ಮಾಡ್ತೀನಿ ಈಗ ಫೋನು. ಟ್ರಂಗ್ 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 ಟ್ರಂಗ್. ಅಲ್ಲ ಲಕ್ಷ್ಮಿನೂ ಫೋನ್ ತೆಗಿತಿಲ್ಲ, ಎಲ್ಲ ಎಲ್ಲಿ ಹಾಳಾಗೋದ್ರು? ನಂದಿನಿ, ನಂದಿನಿ ಮಗಳೇ, ನಂದಿನಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.